ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು ನಮ್ಮ ಕೂಡಲ ಸಂಗಮ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಬಸವಾನಂದ ಸ್ವಾಮೀಜಿಯವರು ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ನಾವು ಪೂಜೆಗಳ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ದೇವತಾ ಪೂಜೆ, ಪಂಚಭೂತ ಪೂಜೆ, ಪ್ರಾಣಿ ಪೂಜೆ, ಪಿತೃ ಪೂಜೆ ಹಾಗೂ ವಿಭೂತಿ ಪೂಜೆ. ಮಹಾತ್ಮರ ಮೌಲ್ಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅನ್ನೋದ್ರ ಕುರಿತಂಗ ನಾವೆಲ್ಲರೂ ಮಾತಾಡಿದ್ವಿ. ಆ ಪೂಜ್ಯ ವಸ್ತುಗಳಲ್ಲಿ ವಿಭೂತಿ ಪೂಜೆವರೆಗೂ ನಾವೇನ್ ಬಂದಿದ್ವಲ್ಲ, ಆ ವಿಭೂತಿ ಪೂಜೆಯೊಳಗಡೆನೆ ನಾವು ಗಾಂಧೀಜಿಯವರ ಜಯಂತಿಯ ನಿಮಿತ್ತ ಗಾಂಧೀಜಿಯವರ ಬಗ್ಗೆನೂ ಕಳೆದ ವಾರ ಮಾತಾಡಿದ್ವಿ. ಈಗ ವಿಭೂತಿ ಪೂಜೆಯಲ್ಲಿಯೇ ಗುರುತತ್ವದ ಮಹತ್ವವನ್ನ ಇವತ್ತು ತಿಳ್ಕೊಳ್ಳೋಣಂತ ಸ್ವಾಮೀಜಿಯವರು ಏನ್ ಹೇಳ್ತಾರೆ ಕೇಳೋಣ.
ಮಾನವ ಜನಾಂಗವನ್ನ ಇತರೆ ಜೀವಿಗಳಿಂದ ಪ್ರತ್ಯೇಕಿಸಿರೋದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಈ ಗುರುತತ್ವ. ಒಂದ್ ವೇಳೆ ಗುರುತತ್ವ ಅಂತಕ್ಕಂತಹದ್ದು ಉದಯ ಆಗದೆ ಹೋಗಿದ್ರೆ ಈ ಮನುಷ್ಯ ಕೂಡ ಬೇರೆ ಪ್ರಾಣಿಗಳ ತರನೇ ಇದ್ಬಿಡ್ತಿದ್ದ. ಹಾಗಾಗಿ ಗುರುವಿಗೆ ಬಹಳ ಮಹತ್ವ ಕೊಟ್ಟಿದ್ದಾರೆ ಎಲ್ಲಾ ಧರ್ಮದಲ್ಲೂ ಕೂಡ. ಬರೀ ನಮ್ಮ ಭಾರತೀಯ ಪದ್ಧತಿನೂ ಅಲ್ಲ, ವಿಶ್ವದ ಬೇರೆ ಬೇರೆ ಧರ್ಮಗಳಲ್ಲೂ ಕೂಡ ಗುರುವಿಗೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಒಂದು ಅತ್ಯಂತ ಪ್ರಾಚೀನ ಘಟನೆ, ಪ್ರಾಯಶಃ ನಮ್ಮ ಶ್ರೋತೃಗಳು ಒಂದಲ್ಲ ಒಂದ್ ಕಡೆ ಇದನ್ನ ಕೇಳಿರ್ತಾರೆ ಅಥವಾ ಓದಿರ್ತಾರೆ ಅಂತ ಅನ್ಕೊಂತೀನಿ. ಮತ್ತು ಒಂದ್ಸಾರಿ ಜ್ಞಾಪಕ ಮಾಡೋಣ. ಸುಮಾರು ಎರಡು ಎರಡೂವರೆ ಸಾವಿರ ವರ್ಷಗಳ ಹಿಂದೆ ನಡೆದಂತಹ ಘಟನೆ. ಅಲೆಕ್ಸಾಂಡರ್ ಯುವರಾಜ ಆಗಿದ್ದ.
ಸಣ್ಣ ವಯಸ್ಸು, ಸುಮಾರು ಇಪ್ಪತ್ತು ವರ್ಷದೊಳಗಡೆ. ಸರಿ, ಹೀಗೆ ಯುವರಾಜ ಆದ್ಮೇಲೂ ರಾಜರಿಗೆ ಸಿಕ್ಕಷ್ಟು ಗೌರವ ಬೆಲೆ ಎಲ್ಲ ಸಿಕ್ತಿರುತ್ತಲ್ಲ, ಎಲ್ಲ ಹೊರಟಿದ್ದಾರೆ, ವಾಯುವಿಹಾರಕ್ಕೆ ಹೊರಟಿದ್ರು.
ಹೌದು.
ಹಾಗೆ ಅಲೆಕ್ಸಾಂಡರ್ನ ಗುರು ಅರಿಸ್ಟಾಟಲ್. ಅರಿಸ್ಟಾಟಲ್ ನಡೀತಾ ನಡೀತಾ ಬರ್ತಾ ಇದ್ದ. ಅವನು ಅರಿಸ್ಟಾಟಲ್ ಅರಮನೆಯಲ್ಲೇನು ಇರ್ತಿರ್ಲಿಲ್ಲ, ಒಂದು ಕುಟೀರ ತರ ಮಾಡ್ಕೊಂಡು ಕಾಡಲ್ಲಿ ಇರ್ತಾ ಇದ್ದ. ಇವನು ನಡ್ಕೊಂಡ್ ಬಂದ, ದೂರದಿಂದ ನೋಡ್ದ ಅಲೆಕ್ಸಾಂಡರ್ ಗುರುವನ್ನ ತಲೆ ಮೇಲಿದ್ದಂತ ಕಿರೀಟವನ್ನ ಅಥವಾ ಹ್ಯಾಟ್ ಅನ್ನು ತೆಗೆದ್ಬಿಟ್ಟು ಅವರಿಗೆ ಬಾಗಿ ನಮಸ್ಕಾರ ಮಾಡ್ದ. ಸರಿ, ಅವರು ಗುರುಗಳ ಪದ್ಧತಿ ಇರುತ್ತಲ್ಲ, ಶುಭ ಹಾರೈಸಿದ್ರು, ಮುಂದಕ್ಕೆ ಹೋದ್ರು. ಮಂತ್ರಿಗಳ ಪೈಕಿ ಯಾರೋ ಒಬ್ಬ ಯುವಕ ಕೇಳ್ತಾನೆ, ಪ್ರಶ್ನೆ ಮಾಡ್ತಾನೆ, ಯುವರಾಜರೇ, ನೀವು ನಿಮ್ ತಂದೆಗೆ ಇಷ್ಟು ಗೌರವ ತೋರಿಸಿದ್ ನಾವು ನೋಡ್ಲಿಲ್ಲ, ಆದ್ರೆ ಈ ವ್ಯಕ್ತಿಗೆ ಎಷ್ಟು ಗೌರವ ತೋರಿಸಿದ್ರಲ್ಲ, ಅವರು ಮತ್ತೇನು ರಾಜರಲ್ಲ, ಅವ್ರು ಎಷ್ಟು ಗೌರವ ತೋರಿಸಿದ್ರಿ, ನೀವು ಯುವರಾಜರ ಆದ್ಮೇಲೂ ಇಷ್ಟು ಗೌರವ ತೋರಿಸ್ಬೇಕಾದ ಅಗತ್ಯ ಇದೆಯಾ ಅಂತ ಕೇಳ್ತಾನೆ.
ಹ್ಮ್.
ಆವಾಗ ಅಲೆಕ್ಸಾಂಡರ್ ಒಂದ್ ಒಳ್ಳೆ ಮಾತು ಹೇಳ್ತಾನೆ, ಇವ್ರಿಗೆ ಯಾವತ್ತೂ ಗೌರವ ತೋರಿಸ್ಲೇಬೇಕಪ್ಪ, ಯಾಕೆ ಅಂದ್ರೆ ಸ್ವರ್ಗದಲ್ಲಿದ್ದ ನನ್ನನ್ನ ಭೂಮಿಗೆ ತಂದವನು ನನ್ನ ತಂದೆ, ಈಗ ಭೂಮಿಯಿಂದ ನನ್ನನ್ನ ಸ್ವರ್ಗಕ್ಕೇರಿಸುವನು ಈ ಗುರು, ಆದ್ರಿಂದ ಗುರುವಿಗೆ ಬೆಲೆ ಕೊಡ್ಬೇಕು ಅಂದ್ರೆ ತಂದೆಗಿಂತಲೂ ಹೆಚ್ಚಿನ ಸ್ಥಾನವನ್ನ ಗುರುವಿಗೆ ಕೊಡ್ತಾನೆ.
ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ.
ಆ ಗುರುದೇವ ಮಹೇಶ್ವರ, ದೇವ್ರ ಮಟ್ಟಕ್ಕೆ ಏರಿಸ್ಬಿಡ್ತಾರೆ. ನಮ್ಮ ಭಾರತದಲ್ಲಂತೂ ಭಾರತೀಯರಿಗೆ ಗುರುವಿನ ಮಹತ್ವವನ್ನು ಕುರಿತು ಹೇಳೋ ಅಗತ್ಯನೇ ಇಲ್ಲ ಅಂತ ಅನ್ಸುತ್ತೆ.
ಹೌದು
ಅಷ್ಟು ಶ್ಲೋಕಗಳು, ಅಷ್ಟು ಗುರುವಿಗೆ ಸರ್ವ ಸಮರ್ಪಣೆ ಮಾಡಿಕೊಂಡಂತಹ ಶಿಷ್ಯರು, ಅಂತಹ ಘಟನೆಗಳು, ಗುರುವಿಗಾಗಿ ಯಾವ ತ್ಯಾಗಕ್ಕೂ ಸಿದ್ಧರಾದಂತಹ ಶಿಷ್ಯರನ್ನ ನಾವು ಭಾರತೀಯ ಪರಂಪರೆಯಲ್ಲಿ ಕಾಣ್ತೀವಿ.
ಹೌದು.
ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದಂದ್ರೆ ಗುರುತತ್ವಕ್ಕೆ ಎಲ್ಲ ಕಡೆನೂ ಬೆಲೆ ಇದೆ ಅಂತ.
ಹ್ಮ್
ಒಂದ್ ವೇಳೆ ಗುರುತತ್ವವನ್ನ ಮಾನವ ಕಂಡ್ಕೊಳ್ಳದೆ ಹೋಗಿದ್ರೆ ಇವನು ಬೇರೆ ಪ್ರಾಣಿಗಳಂಗೆ ಅದೇ ಸ್ಥಿತಿನಲ್ಲಿ ಎದ್ಬಿಡ್ತಿದ್ದ. ಆದ್ರಿಂದ ಗುರುತತ್ವಕ್ಕೆ ಬಹಳ ಮಹತ್ವವನ್ನ ಕೊಟ್ಟಿದ್ದಾರೆ. ಇನ್ನು ಗುರುತತ್ವ ಅಂತ ಅಂದ್ರೂ ಕೂಡ ಮೊದಲನೇ ಗುರು ಯಾರು ಅಂತ ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಒಂದು ಮಾತು ಬರುತ್ತೆ, ವರ್ಣ ಮಾತ್ರ ಕಲಿಸಿದಾತ ಗುರು. ಇವಾಗಂತೂ ಮಕ್ಳಿಗೆ ಬಹಳ ಜನ ಶಿಕ್ಷಕರಿರ್ತಾರೆ, ಮತ್ತೆ ಗುರುಗಳು ಯಾರು, ಶಿಕ್ಷಕರು ಯಾರು, ಶಿಕ್ಷಕರ ಅರ್ಥ ಏನು, ಗುರು ಅಂದ್ರೆ ಏನು, ಇದನ್ನು ಸ್ವಲ್ಪ ನಾವು ನೋಡ್ಬೇಕು.
ಹ್ಮ್ ಹ್ಮ್
ಆ ದೃಷ್ಟಿಯಿಂದ ನೋಡುವಾಗ ಮೊದಲನೆಯ ಗುರು ಅಂದ್ರೆ ತಾಯಿ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು. ಅಂದ್ರೆ ಜನನಿ ಆಕೆ ಪಾಠ ಕಲಿಸದೇ ಇದ್ರು ಕೂಡ ಆಕೆ ತೋರಿಸುವ ವಾತ್ಸಲ್ಯ, ಆಕೆ ಮಾಡಿಕೊಂಡಂತಹ ಸರ್ವ ಸಮರ್ಪಣೆ, ಮಗುವನ್ನ ಸಾಕೋಕ್ಕೋಸ್ಕರವಾಗಿ ಒಂದ್ ಹತ್ತು ವರ್ಷ ಸಂಪೂರ್ಣವಾಗಿ ಇನ್ನೇನು ಚಿಂತನೆ ಇಲ್ಲ ಆಕೆಗೆ. ನಮ್ಮ ಭಾರತೀಯ ತಾಯಿ ಅಂತೂ ಬಿಡಿ, ಈಗಲೂ ಇಪ್ಪತ್ತೊಂದನೇ ಶತಮಾನ ಆದ್ರೂ ಕೂಡ ನಮ್ಮಲ್ಲಿ ತಾಯಂದ್ರು ಮಕ್ಕಳ ಹಿತವನ್ನ ಬಯಸೋ ವಿಷಯದಲ್ಲಿ ವಿಶ್ವದ ಎಲ್ಲಾ ತಾಯಂದ್ರಿಗಿಂತ ಇವರು ಪ್ರಥಮ ಸ್ಥಾನದಲ್ಲಿ ನಿಲ್ಬಹುದು ಅಂತ ಅನ್ಸುತ್ತೆ ಭಾರತೀಯ ತಾಯಂದ್ರು. ಆದ್ರಿಂದ ಜನನಿಯೇ ಮೊದಲ ಗುರು. ಆಮೇಲೆ ಶಿಕ್ಷಣ ತಜ್ಞರನ್ನು ಆಶ್ಚರ್ಯಪಡಿಸಿರ್ತಕ್ಕಂಥ ಒಂದ್ ಸಂಗತಿ ಇದೆ. ಏನು ಅಂದ್ರೆ, ಈ ಮಾತೃಭಾಷೆ ತಾಯಿ ಯಾವ ವ್ಯಾಕರಣವನ್ನು ಬಳಸಲಾರ್ದೇನೆ ಕೇವಲ ಪ್ರೇಮದ ವ್ಯಾಕರಣದಿಂದ, ವಾತ್ಸಲ್ಯದ ಛಂದಸ್ಸಿನಿಂದ ಮಕ್ಕಳಿಗೆ ಭಾಷೆ ಕಲಿಸ್ಬಿಡ್ತಾಳೆ. ಆಮೇಲೆ ಟೆನ್ಷನ್ನೇ ಇಲ್ಲ ಮಗುವಿಗೆ, ಕಲಿಬೇಕು ಇಲ್ಲ, ನೋಡ್ತಾ ನೋಡ್ತಾ ಹಾಡ್ತಾ ಹಾಡ್ತಾ ಮಾತಾಡ್ತಾ ಮಾತಾಡ್ತಾ ಕಲಿಸ್ಬಿಡ್ತಾಳಲ್ಲ. ಪ್ರಾಯಶಃ ಜೋಗುಳ ಹಾಡ್ತಾ ವರ್ಣಿಸಿ ಕರೆಯುವಾಗ ತಾಯಿ ಕವಿನೇ ಆಗ್ಬಿಡ್ತಾಳೆ.
<laughs>
ನಮ್ಮ ಜಾನಪದ ತಾಯಿ ಅಲ್ವಾ?
ಹೌದು, ಅದಂತೂ ಸತ್ಯ ಹ್ಮ್
ಅದಕ್ಕೋಸ್ಕರ ಆ ತಾಯಿ ಮೊದಲನೇ ಗುರು. ಆ ತಾಯಿಯ ಹತ್ರ ಪಾಠ ಕಲಿದೆ ಹೋದ್ರೆ, ಅಂದ್ರೆ ತಾಯಿಯಿಂದನೇ ಒಳ್ಳೆ ಸಂಸ್ಕಾರ ಬರ್ದೇ ಹೋದ್ರೆ, ಒಂದ್ ವೇಳೆ ಆ ಮಗುವಿನ ಪೂರ್ವ ಜನ್ಮದ ಕರ್ಮವೋ ಏನೋ ಗೊತ್ತಿಲ್ಲ, ತಾಯಿಯ ಮಹತ್ವವನ್ನು ಅರ್ಥ ಮಾಡ್ಕೊಂಡು ಕಲೀಲಾರ್ದಂಗೆ ಆ ಮಗುವಿನ ಕರ್ಮ ಅಡ್ಡ ಬಂದ್ಬಿಡುತ್ತೆ ಕೆಲಸ ರೀ. ಈಗ ಕೆಲವು ಮಕ್ಕಳು ಹೈಪರ್ ಆಕ್ಟಿವ್ ಇರ್ತವೆ ಅಥವಾ ಬುದ್ಧಿಮಾಂದ್ಯರಿರ್ತಾರೆ, ಎರಡೂ ತೊಂದರೆಗೆ ಇಟ್ಕೊಳ್ಳುತ್ತೆ.
ಹ್ಮ್
ಅಂತವ್ರನ್ನು ಕೂಡ ತಾಯಿ ತಯಾರು ಮಾಡೋದಕ್ಕೆ ಪ್ರಯತ್ನ ಪಡ್ತಾಳೆ.
ಹೌದು.
ಬುದ್ಧಿಮಾಂದ್ಯ ಮಕ್ಕಳ ಮಕ್ಕಳನ್ನ ಸಾಕ್ಬೇಕು ಅಂತ ಹೇಳಿ ಕೆಲವು ತಾಯಂದ್ರು ನೌಕರಿ ಬಿಟ್ಟವರಿದ್ದಾರೆ.
ಹೌದ್ರಿ.
ಆಮೇಲೆ ಆ ಬುದ್ಧಿಮಾಂದ್ಯ ಮಗುವಿಗೆ ಅಥವಾ ಮೂಕ ಮಗುವಿಗೆ ಏನಾದ್ರೂ ಕಲಿಸ್ಬೇಕು ಅಂತ ಹೇಳಿ ತಾನು ತರಬೇತಿ ತಗೊಳಕ್ಕೋಸ್ಕರ ತಾನು ಶಾಲೆಗೆ ಹೋಗ್ತಿದ್ಲ, ಹಾಗೆ ತಾಯಿ ಹೋಗಿರ್ತಕ್ಕಂಥ ನಿದರ್ಶನಗಳು ನೂರಾರು ಜನ ತಾಯಂದ್ರು ನಮ್ಗೆ ಆತರ ಸಿಗ್ತಾರೆ.
ಹೌದು.
ಆದ್ರಿಂದ ತ್ಯಾಗಮಯಿ ಆದಂತಹ ಆ ತಾಯಿ ಆಕೆನೇ ಮೊದಲನೇ ಗುರು, ಮನೆಯೇ ಮೊದಲ ಪಾಠಶಾಲೆ. ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ಮಕ್ಕಳಿಗೆ ಇಬ್ರು ನೌಕರಿ ಮಾಡೋದ್ರಿಂದ, ಆದ್ರೆ ತಾಯಂದ್ರು ಹೆಚ್ಚು ಜನ ನೌಕರಿ ಮಾಡ್ತಾ ಇರೋದ್ರಿಂದ ಅನಿವಾರ್ಯವಾಗಿ ಮಕ್ಕಳ ಕಡೆ ಗಮನ ಕೊಡಕ್ ಆಗ್ತಾ ಇಲ್ಲ.
ಹ್ಮ್
ಅವರು ಹಾರ್ದಿಕವಾಗಿ ತುಂಬಾ ಒಳ್ಳೆ ತಾಯಂದ್ರೆ ಅವರು, ಆದ್ರೆ ಗಮನ ಕೊಡಕ್ ಆಗ್ತಾ ಇಲ್ಲ. ಆವಾಗ ತಾಯಿ ಮೊದಲನೇ ಗುರು ಸ್ಥಾನದಿಂದ ಇಳಿದೋಗುವ ಸಾಧ್ಯತೆನೂ ಇರುತ್ತೆ. ಅಂದ್ರೆ ಎರಡು ವರ್ಷದ ಮಗು ಇದ್ದಾಗ ಮೂರು ವರ್ಷದ ಒಳಗಡೆನೆ ಬೇಬಿ ಸಿಟ್ಟಿಂಗ್ಸ್ ಅಂತಾನೋ ಪ್ರೀ ನರ್ಸರಿ ಅಂತಾನೋ ತಗೊಂಡೋಗಿ ಸೇರಿಸ್ಬಿಟ್ಟು ಹೋಗ್ಬೇಕಾಗತ್ತೆ, ಅನಿವಾರ್ಯ ಆಗ್ಬಿಡುತ್ತೆ.
ಹೌದು. ಹ್ಮ್
ಆಗ ಬೇರೆಯವ್ರು ಏನೇ ಪ್ರೀತಿ ಕೊಟ್ರು ಕೂಡ, ಏನೇ ಪ್ರೀತಿ ಕೊಟ್ರು ತಾಯಿಯ ಪ್ರೀತಿ ಮುಂದೆ ಹೋಲಿಕೆ ಕೊಡ್ಲಿಕ್ಕೆ ಆಗಲ್ಲ, ತಾಯಿಯ ಸಂಸ್ಕಾರಕ್ಕೆ ಬೆಲೆ ಕಟ್ಟಕ್ ಆಗಲ್ಲ ಅಂತ ಅನ್ಸುತ್ತೆ.
ನಿಜ.
ಆದ್ರೆ ಇಲ್ಲಿ ಒಂದು ಸಮನ್ವಯವನ್ನು ಸಾಧಿಸ್ಕೊಳ್ಳೇಬೇಕಾಗುತ್ತೆ. ಈಗ ಅನಿವಾರ್ಯ ತಾಯಂದ್ರ ಕೆಲಸ ಮಾಡ್ಲೇಬೇಕು.
ಹೌದು.
ಅದಕ್ಕೆ ನಮ್ಮ ಕೇಂದ್ರ ಸರ್ಕಾರದವರು ಈಗ ನಮ್ಮ ಸನ್ಮಾನ್ಯ ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಈ ಹೆರಿಗೆ ರಜವನ್ನು ಜಾಸ್ತಿ ಮಾಡಿದ್ರು. ಅಂದ್ರೆ ತಾಯಿ ಒಂದು ನಿರ್ದಿಷ್ಟ ಅವಧಿ ತನಕ ಮಗುವಿಗೆ ಸಂಪೂರ್ಣ ಸಮಯ ಕೊಡ್ಲೇಬೇಕು. ಅದೊಂದು ಬಹಳ ಒಳ್ಳೇದಾಗಿದೆ.
ಹೌದು.
ನಮ್ಮ ತಾಯಂದ್ರುಗಳು ಈ ಸಂದರ್ಭದಲ್ಲಿ ಏನು ನಿಸರ್ಗ ಜ್ಞಾನಾಮೃತ ಕೇಳ್ತಾ ಇದ್ದಾರೆ ಮತ್ತು ಮಾನವತ್ವದಿಂದ ದೈವತ್ವದ ಕಡೆ ಕರ್ಕೊಂಡು ಹೋಗ್ಬೇಕು ಮಕ್ಕಳನ್ನ.
ಹ್ಮ್
ಅದಕ್ಕೆ ಅಸ್ಥಿಭಾರವನ್ನ ತಾಯಿನೇ ಹಾಕ್ಬೇಕು. ತಾಯಿ ಹಾಕದೆ ಹೋದ್ರೆ ಆ ಮಗುವಿಗೆ ಒಂದು ದೊಡ್ಡ ಕೊರತೆ ಆದಂಗೆ ಅದು. ಈಗ ನನಗೆ ಐವತ್ನಾಲ್ಕು ವರ್ಷ, ಇನ್ನೂ ಗಮನಿಸ್ತಾ ಇದ್ದೀನಿ ನನ್ನ ನಾನು. ನಮ್ಮ ತಾಯಿ ಆಡಿದ ಮಾತುಗಳು ನನಗಿನ್ನೂ ಅವು ಮಾಸಿಲ್ಲ.
<laughs> ಹ್ಮ್ ಹ್ಮ್
ಆಕೆ ಹೇಳಿದ ಬುದ್ಧಿ ಮಾತು, ನಮ್ ತಂದೆ ನನಗೆ ಪೆಟ್ಟು ಕೊಟ್ಟಿಲ್ಲ, ತಾಯಿ ಪೆಟ್ಟು ಕೊಟ್ಟಿದ್ದಾರೆ ಅವರು ಸಾಕುವಾಗ.
ಹ್ಮ್ ಹಾ
ಆಮೇಲೆ ನಮ್ ತಾಯಿ ಏನು ಓದಿರ್ಲಿಲ್ಲ, ಶಾಲೆ ಕಲ್ತಿರ್ಲಿಲ್ಲ ಅವರು.
ಹ್ಮ್
ಆದ್ರೂ ಕೂಡ ಆ ಸೆನ್ಸಿಟಿವ್ನೆಸ್ ಅಂತ ಏನಂತೀವಲ್ಲ, ಸಂವೇದನಾಶೀಲತೆ ತುಂಬಾ ಚೆನ್ನಾಗಿತ್ತು.
ಹ್ಮ್
ಅಂದ್ರೆ ಯಾರಿಗೂ ನಾನು ಒರಟೊಟ್ಟಾಗಿ ಮಾತಾಡೋ ಹಾಗಿಲ್ಲ.
ಹೌದು.
ಮಾತಾಡಿದ್ರೆ ಸಾಯಂಕಾಲ ತನಕ ಹಂಗಿಸ್ತಿದ್ರು ನನಗೆ.
ಹಾ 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 ಇನ್ಮೇಲೆ ಬಿಟ್ಟೇ ಬಿಡ್ಬೇಕು ಅದನ್ನ ಅನ್ನೋ ಹಾಗೆ.
ಅಂದ್ರೆ ಮಾತಾಡಬಾರ್ದು ಹಾಗೆ, ಬಿಟ್ಟ ಬಿಟ್ಟ ಬಿಡ್ಬೇಕು.
ಹ್ಮ್ ಹ್ಮ್
ಹಾಗೆ ತಾಯಿ ಆಕೆ ಎಷ್ಟು ಓದಿದಾಳೆ ಅನ್ನೋದು ಮುಖ್ಯ ಅಲ್ಲ, ಆಕೆ ಎಂತ ಸಂಸ್ಕಾರವಂತಳು, ಮಗುವಿನ ಮೇಲೆ ಎಂತ ಕಾಳಜಿ.
ಹ್ಮ್
ಆಮೇಲೆ ನಮ್ಮ ಹೇಳೋರು, ನಾನು ಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೂ ಕೂಡ ತಾಯಿ ತಂದೆ ಇಬ್ಬರನ್ನು ಗಮನಿಸ್ತಿದ್ರು ನಮ್ ನನ್ನ ಸ್ನೇಹಿತರುಗಳು.
ಹ್ಮ್
ನಿನ್ನಂತ ತಾಯಿ ತಂದೆಗಳು ನಮಗ್ ಸಿಕ್ಕಿಲ್ಲಪ್ಪ ಅಂತ ಬಹಳ ಜನ ಹೇಳೋರು. ಅಂದ್ರೆ ಕಣ್ಣಿಲ್ಲದಂತ ಮಕ್ಕಳನ್ನ ಅಸಡ್ಡೆ ಮಾಡೋದೇ ಜಾಸ್ತಿ.
ಇಲ್ಲ, ಕಾಳಜಿ ಪೂರ್ವಕವಾಗಿ ನೋಡ್ಕೊಂಡಿದ್ದಾರೆ.
ಇವತ್ತು ನಾನು ಸಮಾಜದ ಕಾಳಜಿ ಏನಾದ್ರೂ ಸ್ವಲ್ಪ ಮಾಡ್ತಿದ್ದೀನಿ ಅಂದ್ರೆ, ದೇಶದ ಕಾಳಜಿ ನಾನೇನಾದ್ರೂ ಸ್ವಲ್ಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಅದಕ್ಕೆ ನಮ್ಮ ತಾಯಿ ತಂದೆಗಳ ತೋರಿಸಿದ ಪ್ರೇಮ ಮತ್ತು ಅವ್ರು ಕೊಟ್ಟ ಸಂಸ್ಕಾರ. ಒಂದೊಂದೇ ಮಾತಾಡ್ತಾ ಇದ್ದಿದ್ದು, ಬಹಳ ಮಾತಾಡ್ತಿರ್ಲಿಲ್ಲ.
ಹ್ಮ್ ಹೌದು.
ನಮ್ ತಂದೆ ಅಂತೂ ಬಹಳ ಮಾತಾಡ್ತಿರ್ಲಿಲ್ಲ, ಅವರು ಒಂದ್ ಮಾತಲ್ಲೇ ನನ್ನ ತಿದ್ಬಿಡ್ತಾ ಇದ್ರು. ಹೀಗೆ ತಾಯಿಯ ಸಂಸ್ಕಾರ ಇದೆಯಲ್ಲ, ಅದಕ್ಕೆ ಆ ತಾಯಿ ಕೊಡ್ತಕ್ಕಂತ ಶಿಕ್ಷಣಕ್ಕೆ, ಆ ಪ್ರೇಮಪೂರ್ಣವಾದ ಶಿಕ್ಷಣ, ಜವಾಬ್ದಾರಿಯುತವಾದಂತಹ ಶಿಕ್ಷಣಕ್ಕೆ ಬೇರೆ ಯಾವುದೂ ಕೂಡ ಹೋಲಿಕೆ ಆಗೋದಿಲ್ಲ. ಆದ್ರಿಂದ ಮೊದಲನೆಯ ಗುರು ತಾಯಿ. ಆಕೆ ಗುರುನೂ ಹೌದು, ಶಿಕ್ಷಕಳು ಹೌದು, ತಾಯಿನೂ ಹೌದು. ಆಮೇಲೆ ಇತ್ತೀಚೆಗೆ ಇನ್ನೊಂದು ಸಂತೋಷದ ಸಂಗತಿ ಏನಂತಂದ್ರೆ, ನನಗೆ ಬಹಳ ಜನ ತಾಯಿಯಂದ್ರು ಓದಿದ್ರು ಕೂಡ ಅವರು ಕೆಲ್ಸಕ್ಕೆ ಹೋಗ್ಲಾರ್ದೆ ತಮ್ಮ ಮಕ್ಕಳನ್ನ ಸಂರಕ್ಷಣೆ ಮಾಡ್ತಾರೆ. ಅಂತವ್ರು ನೋಡಿದೀನಿ ನಾನು. ಇಂಜಿನಿಯರಿಂಗ್ ಓದಂತವ್ರು, ಡಾಕ್ಟರ್ ಓದಂತವ್ರು, ಅವರು ಮನೆ ದುಡಿತಾ ಇದ್ರೆ ಗಂಡನ ಸಂರಕ್ಷಣೆ, ಮಕ್ಕಳ ಸಂರಕ್ಷಣೆ, ಅವ್ರಿಗೆ ಸಂಸ್ಕಾರ ಕೊಡೋಕ್ಕೋಸ್ಕರ ಗೃಹಿಣಿಯರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಾವಿರಾರು ಜನ ತಾಯಂದ್ರಿದ್ದಾರೆ.
ಹ್ಮ್
ಆದ್ರಿಂದ ನಮ್ಮ ಈ ನಿಸರ್ಗ ಜ್ಞಾನಾಮೃತದ ಪರವಾಗಿಯೂ ಕೂಡ ನಾವು ಎಲ್ಲಾ ತಾಯಂದ್ರಿಗೂ ಒಂದು ದೀರ್ಘ ದಂಡ ನಮಸ್ಕಾರವನ್ನ ಮಾಡಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ತಾವು ವಿದ್ಯಾವಂತರಾಗಿ ಸಂಸ್ಕಾರವಂತರಾಗ್ಬಿಟ್ರೆ ಆ ಮಗುವಿನ ಜನ್ಮ ಸಾರ್ಥಕ, ಅದರ ಭವಿಷ್ಯ ಉಜ್ವಲ.
ಹ್ಮ್
ಆದ್ರೆ ಎಲ್ಲಾ ತಾಯಂದ್ರಿಗೂ ಕೇಳ್ಕೊಳ್ಳೋದು ಇನ್ನೊಂದೇನಂದ್ರೆ, ನಿಮ್ಮ ಮಗ ಏನಾಗಬೇಕು ಅಂತಿದ್ದಾನೋ ಅದನ್ನ ನೀವು ಮಾಡಿ.
ಹ್ಮ್
ಆ ಮಗುವಿನ ಅಂತಃಸತ್ವವನ್ನು ಗಮನಿಸಿ. ನೀವು ಹೀಗೆ ಆಗ್ಬೇಕು ಅಂತ ಆ ಮಗುವಿನ ಮೇಲೆ ಹೇರ್ಬೇಡಿ, ಒತ್ತಾಯ ಹೇರ್ಬೇಡಿ. ಆ ಮಗುವಿನ ಸಾಮರ್ಥ್ಯವನ್ನ ಗುರುತಿಸ್ರಿ. ಹೀಗೆ ಎಲ್ಲಾ ತಾಯಂದ್ರಿಗೂ ನಾನು ಅದನ್ನೇ ವಿನಂತಿ ಮಾಡ್ತೀನಿ, ಮಕ್ಕಳ ಮೇಲೆ ಯಾವುದನ್ನು ಹೇರ್ಬೇಡಿ.
ಹಾ
ಆ ಮಗುವಿನ ಅಂತರಂಗದಲ್ಲಿ ಏನ್ ಅಡಗಿದೆ ಅದನ್ನು ಹೊರಗೆ ತಂದು ಆ ಮಗುವನ್ನ ನಿಜವಾಗಿ ಒಬ್ಬ ಸಾಧಕನನ್ನಾಗಿ ಮಾಡುವ ಪ್ರಯತ್ನವನ್ನು ಮಾಡಿ ಅಂತ ನಾನು ಎಲ್ಲಾ ತಾಯಂದ್ರಿಗೂ ಕೇಳ್ಕೊಳ್ತೀನಿ.
ಹ್ಮ್ ಕೇಳಿದ್ರಲ್ಲ ಕೇಳುಗರೆ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ ಹೇಳಿ ಎಲ್ಲ ಮಕ್ಕಳಿಗೂ ಒಂದು ಸಂಸ್ಕಾರವನ್ನ ಕೊಡುವಂಥವಳು ತಾಯಿನೇ. ಅಂಥ ತಾಯಿ ತಮ್ಮ ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಮಗುವಿನ ಸಾಮರ್ಥ್ಯವನ್ನ ತಿಳಿದುಕೊಂಡು ಆ ನಿಟ್ಟಿನೊಳಗ ಪ್ರಯತ್ನ ಮಾಡ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಇವತ್ತು ಮೂವತ್ತೊಂಬತ್ತನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನ ಗಳಿಸಿದವರು ಯಾರು ಅಂತ ಹೇಳಿ ತಿಳ್ಕೊಳ್ಳೋಣ. ಮೊದಲಿಗೆ ಈ ಸಂಚಿಕೆಯ ಪ್ರಶ್ನೆಯನ್ನ ಬರ್ಕೊಳ್ರಿ.
ಈ ವಾರದ ಪ್ರಶ್ನೆ, ಅಲೆಕ್ಸಾಂಡರ್ನ ಗುರು ಯಾರು? ಪ್ರಶ್ನೆ ಇನ್ನೊಮ್ಮೆ, ಅಲೆಕ್ಸಾಂಡರ್ನ ಗುರು ಯಾರು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು.
ಕೇಳುಗರೆ, ಮೂವತ್ತೊಂಬತ್ತನೇ ಸಂಚಿಕೆಯ ಪ್ರಶ್ನೆ, ಹಸು ಮತ್ತು ಎತ್ತುಗಳಿಗೆ ಪೂಜ್ಯತೆಯಿಂದ ಇಟ್ಟಂತಹ ವಿಶೇಷ ಹೆಸರುಗಳನ್ನು ಬರೆಯಿರಿ. ಉತ್ತರ: ಕಾಮಧೇನು, ಸುರಭಿ, ಲಕ್ಷ್ಮಿ, ನಂದಿ, ವೃಷಭ ಮತ್ತು ಬಸವಣ್ಣ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು. ಪ್ರಥಮ ಅದೃಷ್ಟಶಾಲಿಗಳು ಕಾಡಪ್ಪ ಪಾವಡೆಪ್ಪ ರಾಮಗುಂಡಿ, ಬೈಲಹೊಂಗಲ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಚನ್ನಬಸವಣ್ಣ ನೀಲಪ್ಪ ಮುತ್ತಗಿ, ಹಿರೇಹೊನ್ನಿಹಳ್ಳಿ, ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ವಾಣಿ ಸಿಜಿ, ಅಗಚಹಳ್ಳಿ, ದಡಗ ಪೋಸ್ಟ್, ಬೆಳ್ಳೂರು ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ನಲವತ್ತನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರುಳ್ಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವ.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
Nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.